ಹೇಳು, ಯಾಕೆ ಹಿಂಗೆ ಮಾಡಿದೆ? ನಿನ್ನ ಉದ್ದೇಶ ಏನು? ಅವ್ರಿಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಾ ಇದೀಯಾ ನೀನು? ಹೇಳು, ನಿನ್ನ ಉದ್ದೇಶ ಏನು? ಏನಾಗಬೇಕು ಇವಾಗ ಅವರಿಂದ? ನಿನ್ಗೆ ಏನಾಗಬೇಕು ಹೇಳು. ಯಾಕೆ ಈ ರೀತಿ ಮಾಡ್ತಾ ಇದೀಯಾ ನೀನು? ಇಲ್ಲ ಮೇಡಮ್ ಅವರೇ, ನಾನು ಹೇಳ್ಕೊಟ್ಟಿಲ್ಲ. ಇವಳು ಸುಮ್ಮನೆ ಸುಳ್ಳು ಹೇಳವಳೆ ಶಿವೋ, ಇವಳು ವೈಷ್ಣು. ನನಗೇನು ಉದ್ದೇಶ ಇಲ್ಲ. ಅವರು ನಮ್ಮ ದೊಡ್ಡಮ್ಮ, ಬೇರೆ ಯಾರು ಅಲ್ಲ. ನಮ್ಮ ದೊಡ್ಡಮ್ಮರ ಮೇಲೆ ನಾನು ಯಾಕೆ ಈ ರೀತಿ ಮಾಡಲಿ? ನಾನು ಹಿಂಗೆ ಮಾಡಿಲ್ಲ ಮೇಡಮ್ ಅವರೇ, ನಾನು ಹಂಗೆ ಮಾಡಿಲ್ಲ. ಬಾಯಿ ಬಾಯಿ ಹೊಡೆದು ಬಿಡ್ತೀನಿ. ಸುಳ್ಳು ಹೇಳ್ತಾ ಇದೀಯಾ, ಸುಳ್ಳು ಹೇಳ್ತಾ ಇದೀಯಾ. ಅದೇನಂತ ಹೇಳಿ ನಿಜ ಬಾಯಿ ಬಿಟ್ರೆ ಸರಿ ನೋಡಿ, ಹೇಳಿರ್ತೀನಿ. ಅದೇನು ನಿನ್ನ ಮನಸ್ಸಲ್ಲಿದೆ, ನಿನ್ನ ಉದ್ದೇಶ ಏನು? ಯಾಕೆ ಅವ್ರಿಗೆ ಈ ರೀತಿ ತೊಂದರೆ ಕೊಡ್ತಾ ಇದೀಯಾ? ನೀ ಏನಾಗಬೇಕು ಇವಾಗ ಹೇಳು. ಅದೇನು ಬಾಯ್ ಬಿಡು, ಬಾಯಿ ಹೊಡೆದು ಬಿಡ್ತೀನಿ ನೋಡು. ಅಪ್ಪ, ಹೊಡಿಬೇಡಿ, ಹೊಡಿಬೇಡಿ, ನನಗೇನು ಇಲ್ಲ, ಏನೂ ಇಲ್ಲ. ನೀವು ಸುಮ್ಮನೆ ಸುಮ್ಮನೆ ನನ್ಗೆ ಹೊಡಿತಾ ಇದ್ರೆ ನನಗೆ ಸಿಟ್ಟು ಬರುತ್ತೆ ನೋಡ್ರಿ. ಹೊಡಿಬೇಡ್ರಿ, ಹೊಡಿಬೇಡ್ರಿ. ಯಾಕೆ ಹೊಡಿತಾ ಇದ್ದೀರಾ ನನಗೆ? ನನ್ಗೆ ಉದ್ದೇಶ ಏನೂ ಇಲ್ಲ. ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮನ ಮಗಳಿಗೆ ನಾನು ಕೆಟ್ಟದ್ದು ಮಾಡ್ತೀನಾ? ನಮ್ಮನೇಲೇ ಇಟ್ಕೊಂಡು ನಮ್ಮ ಅಮ್ಮರು ಭಾಳ ದಿವಸ ನೋಡ್ಕೊಂಡಿದ್ದಾರೆ ಮೇಡಮ್ ಅವರೇ ಅವ್ರನ್ನ. ಇಲ್ಲ ಮೇಡಮ್ ಅವರೇ, ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದೀವಿ ನಾವು. ನಮ್ಮದೇ ಎಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ನಮ್ಮನೆಯಲ್ಲೇ ಇಟ್ಕೊಂಡು ನೋಡ್ಕೊಂಡಿದೀವಿ. ನಾವೇನು ನಮ್ಮಮ್ಮ ಇವತ್ತು ಯಾರಿಗೂ ಮೋಸ ಮಾಡಿಲ್ಲ, ಹಂಗೆ ನೋಡ್ಕೊಂಡಿದೀವಿ ನಾವು. ಅಂಥವ್ರಿಗೆ ನಾವು ಈ ರೀತಿ ಮಾಡ್ತೀವ? ಇವಳು ಸುಳ್ಳು ಹೇಳಿದಾಳೆ ವೈಷ್ಣು. ನಾನು ಯಾಕೆ ಸುಳ್ಳು ಹೇಳೋಣ ಶಿವಾನಿ? ನನ್ ಸುಳ್ಳು ಹೇಳಿದಾಳೆ ಅಂತ ಹೇಳ್ತಾ ಇದೀಯ, ನಾನೇನಕ್ಕೆ ಸುಳ್ಳು ಹೇಳೋಣ? ಸುಮ್ಮನೆ ವೈಷ್ಣು, ನನ್ನ ಮೇಲೆ ಹೇಳೋದು ನೀನು. ಸುಮ್ಮನೆ ಸುಳ್ಳು ಹೇಳ್ಬೇಡ. ಒಬ್ರ ಮೇಲೆ ಒಬ್ರು ಸುಳ್ಳು. ನಿನ್ನ ಮೇಲೆ ಇದು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಿನ್ನ ಮೇಲೂ ಕೊಟ್ಟಿದ್ದಾರೆ, ನಿನ್ನ ಮೇಲೂ ಅವ್ರಿಗೆ ಅನುಮಾನ ಇತ್ತು. ನೀವು ಬಾಯಿ ಬಿಡಿಸ್ಲೇಬೇಕು ಅವ್ರ ಹತ್ರ ಅಂತ ಹೇಳಿ ಹೇಳಿದ್ದಾರೆ. ನಿನ್ನ ಉದ್ದೇಶ ಏನು? ಏನು ನಿನ್ನ ಉದ್ದೇಶ? ಹಾಂ, ಹೇಳಮ್ಮ, ಏನು ನಿನ್ನ ಉದ್ದೇಶ ಹೇಳೆ, ಹೇಳೆ. ಒಳ್ಳೆ ಮಾತಿಗೆ ಬಾಯಿ ಬಿಡೋದಿಲ್ಲ ನೀನು. ಸರ್, ನಾವು ಅದೇನು ಇವ್ರಿಗೆ ಮಾಡಬೇಕು ಅದನ್ನು ಮಾಡಿ ತೋರಿಸಿದ್ರೇನೆ ಸರ್ ಬಾಯಿ ಬಿಡೋದು. ಇಲ್ಲ ಅಂತಂದರೆ ನಮ್ಮ ಕೆಲಸ ಶುರು ಮಾಡಲಿಲ್ಲ ಅಂತಂದರೆ ಬಿಡಲ್ಲ ಸರ್ ಇವರು, ಬಾಯಿ ಬಿಡೋದಿಲ್ಲ. ಹೇಳು, ನಿನ್ನ ಉದ್ದೇಶ ಏನು? ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಮುಂದೆ ಅವ್ರಿಗೆ ಏನೇ ಸಮಸ್ಯೆ ಆದರೂ ಇದಕ್ಕೆ ನೀನೇ ಕಾರಣ. ಹಾಂ, ಅವ್ರಿಗೆ ಏನೇ ತೊಂದರೆ ಆದ್ರೂ ನಿನ್ನಿಂದ ಏನೇ ಆಗಲಿ, ಅವರು ಕುರಿ ಕುರಿ ಸಮಸ್ಯೆಗಳಾಗಿರ್ಬೋದು, ಅವ್ರಿಗೆ ಏನೇ ತೊಂದರೆ ಆದ್ರೂ ಇದಕ್ಕೆ ನೀನೇ ಕಾರಣ. ನಿನ್ನ ಮೇಲೆ ಅವ್ರಿಗೆ ಡೌಟಿ ಬಂದಿರೋದು.
ನೋಡಿ ಮೇಡಮ್, ಇಷ್ಟೆಲ್ಲ ಆದರೂ ಇನ್ನೂ ಸುಳ್ಳು ಹೇಳ್ತಾ ಇದ್ದಾರಲ್ಲ. ಅಲ್ಲ, ಇವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲ, ಇಷ್ಟೊಂದೆಲ್ಲ ಆದ್ರೂ ಅಲ್ಲ ನೋಡಿ ಮೇಡಮ್, ಇವ್ರು ಯಾವ ರೀತಿ ಮಾತಾಡ್ತಾರೆ? ಹಾಂ, ಅಲ್ಲ, ಸ್ವಲ್ಪನಾದ್ರೂ ಇನ್ನೂ ಅವರು ನಮ್ಮ ತಪ್ಪಾಯಿತು ಸರ್, ಹಿಂಗೆ ಮಾಡೋದಿಲ್ಲ, ಕ್ಷಮಿಸ್ಬಿಡಿ ಅನ್ನೋ ಮಾತೇ ಬರೋದಿಲ್ಲ. ನೋಡಿ ಅವ್ರು ಯಾವ ರೀತಿ ಮಾತಾಡ್ತಾ ಇದ್ದಾರೆ. ಅಯ್ಯೋ, ಸ್ವಲ್ಪನಾದ್ರೂ ನಿಮ್ಗೇನು ಅನ್ಸಲ್ವಾ ಈ ರೀತಿ ಸುಳ್ಳು ಹೇಳೋದಕ್ಕೆ?
ಹೊಡಿಬೇಡಿ, ಹೊಡಿಬೇಡಿ, ಪ್ಲೀಸ್ ಹೊಡಿಬೇಡಿ, ಹೊಡಿಬೇಡಿ ಬೇಡವರೇ, ಹೊಡಿಬೇಡಿ, ಅಯ್ಯೋ ಹೊಡಿಬೇಡಿ, ಪ್ಲೀಸ್ ಹೊಡಿಬೇಡಿ, ಹೊಡಿಬೇಡಿ, ಹೊಡಿಬೇಡಿ ಅಂತ ಹೇಳ್ತೀಯಲ್ಲ ಬೊಗಳೆ, ನಿನ್ನ ಮನ್ಸಲ್ಲಿ ಏನೈತೆ? ಅವ್ರ ಮೇಲೆ ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ಅವ್ರಿಗೆ ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದೀಯಾ? ನಿನ್ನ ಉದ್ದೇಶ ಏನು? ಬಾಯ್ ಬಿಡು, ಬಾಯ್ ಬಿಡು ಅಂತ ಬಡ ಜೀವಿಗಳನ್ನ ಯಾಕೆ ಅಷ್ಟೊಂದು ಗೋಳಾಯ್ಕೊಂತೀಯ? ಅವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದೀಯ ನೀನು? ಹೇಳು, ಬಾಯ್ ಬಿಡೆ, ಬಾಯ್ ಬಿಡು. ಅಯ್ಯೋ ಹೊಡಿಬೇಡಿ ಬೇಡವರೇ, ಹೊಡಿಬೇಡಿ, ಓ ಬೇಡ, ಹೊಡಿಬೇಡಿ.
ಹೊಡಿಬೇಡಿ ಹೊಡಿಬೇಡಿ, ಒದೆ ತಿನ್ನಕ್ಕಾಗಲ್ಲ, ಹೊಡಿಬೇಡಿ. ನನಗೆ ಯಾವ ಉದ್ದೇಶನೂ ಇಲ್ಲ. ಇಲ್ಲ, ನಾನು ಮಾಡಿಲ್ಲ, ನಾನು ಹೇಳ್ಕೊಟ್ಟಿಲ್ಲ, ನಾನು ಹೇಳ್ಕೊಟ್ಟಿಲ್ಲ, ಹೇಳ್ಕೊಟ್ಟಿಲ್ಲ, ನಾನು ಹೇಳಿಲ್ಲ, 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 ನಾನು ಹೇಳಿಲ್ಲ, ನಾನು ಹೇಳಿಲ್ಲ.
ನೋಡಿ ಮೇಡಮ್, ಇವರು ಇಷ್ಟ ಅಂದ್ರೂ ಬಾಯಿ ಬಿಡ್ತಾ ಇಲ್ಲ. ಅವ್ರ ಉದ್ದೇಶ ಏನು ಅಂತ ಹೇಳಿ, ಅದೇನಂತ ಹೇಳಿ ಬಾಯಿ ಬಿಟ್ಟರೆ ಸರಿ. ನಿಮ್ಮ ಉದ್ದೇಶ ಏನಂತ ಬಾಯಿ ಬಿಡಬೇಕು, ಬಾಯಿ ಬಿಡಿ. ನಿಮ್ಮ ಉದ್ದೇಶ ಏನು, ಏನಾಗಬೇಕು ಅವರಿಂದ, ಏನು ನಿಮ್ಗೆ ಆಗಬೇಕು ಅದನ್ನು ಬಾಯಿ ಬಿಡಿ, ಬಾಯಿ ಬಿಡಿ. ನಿಮಗೆ ಅವರಿಂದ ಏನಾಗಿದೆ, ಏನು ಮಾಡಬೇಕು ಹೇಳ್ರಿ, ಬಾಯಿ ಬಿಡ್ರಿ.
ಹೇಳೆ, ಬಾಯ್ ಬಿಡೆ. ಮತ್ತೆ ಇಲ್ಲೋಡು, ಜಾಸ್ತಿ ಒದೆ ತಿಂತೀಯ ನೋಡು. ಸುಮ್ಮನೆ ಹೇಳ್ಬಿಡು. ಸುಮ್ಮನೆ ಒಳ್ಳೆ ಮಾತಲ್ಲಿ ನೀನು ಮಾಡಿರೋ ತಪ್ಪುಗಳನ್ನ ಒಪ್ಕೊಂಡು ನಾನು ಹೇಳ್ಕೊಟ್ಟಿದ್ದೀನಿ ಅಂತ ಹೇಳಿ ನೀನು ಮಾಡಿರೋ ತಪ್ಪು ಒಪ್ಕೊಂಡ್ರೆ ಸರಿ, ಇಲ್ಲ FIR ಹಾಕ್ಬಿಡ್ತೀನಿ ನಿನ್ನ ಮೇಲೆ. FIR ಹಾಕ್ತೀನಿ. ಹೇಳು, ಹೇಳೆ, ಹೇಳೇ. ಇಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ. ನಾನು ಯಾಕೆ ಮಾಡೋಣ, ನಾನು ಯಾಕೆ ಮಾಡೋಣ? ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ. ನಾನೇನಕ್ಕೆ ಮಾಡೋಣ? ನಾನೇನು ಮಾಡಿಲ್ಲ, ನಾನು ಏನಕ್ಕೆ ಮಾಡೋಣ? ನಾನು ಮಾಡಿಲ್ಲ, ನಾನು ಏನಕ್ಕೆ ಮಾಡೋಣ? ನೋಡಿ ಸರ್, ಇಷ್ಟೊಂದೆಲ್ಲ ಒದೆ ತಿಂದ್ರೂ ಇನ್ನೂ ಬಾಯಿ ಬಿಡ್ತಾ ಇಲ್ಲ. ಭಾರಿ ಇದ್ದಾಳೆ ಭಾಳ ಇವಳು, ಮಿತಿ ಮೀರಿದಾಳೆ ಸರ್. ಇಂಥವ್ರಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು. ಇಂಥವ್ರಿಗೆಲ್ಲನ ಏನು ಮಾಡ್ಬೇಕು ಅದನ್ನ ಮಾಡಿಬಿಡ್ಬೇಕು. ಬಿಸಿನೀರು ಕಾಯಿಸ್ರಿ ಸರ್, ಹೇಳ್ತೀನಿ. ಬಿಸಿನೀರು ಕಾಯಿಸ್ಬಿಟ್ಟು ಚೆನ್ನಾಗಿ ಮುಖಕ್ಕೆ ಹಾಕ್ಬಿಟ್ರೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ ಹೇಳಿ. ಬಿಸಿನೀರು ಕಾಯಿಸ್ಬಿಟ್ಟು ಮುಖಕ್ಕೆ ಹಾಕೋಣ ತಡೀರಿ ಸರ್. ಬೇಡ ಬಿಡವ್ರಿ, ಬೇಡ ಬೇಡ, ಆ ರೀತಿ ಎಲ್ಲ ಮಾಡಬೇಡ್ರಿ. ನಾನು ಮಾಡಿಲ್ಲ ಅಪ್ಪ, ದೇವ್ರಾಣೆಗೂ ಮಾಡಿಲ್ಲ ನಾನು, ದೇವ್ರಾಣೆಗೂ ಮಾಡಿಲ್ಲ. ಸುಮ್ಮನೆ ಸುಳ್ಳು ಹೇಳ್ಬಿಟ್ರೆ ದೇವ್ರಿಗೆ ಹಣೆ ಇಟ್ಕೊಂಡು ಸರಿಯಾಗೋದಿಲ್ಲ ನೋಡು. ದೇವ್ರಾಣೆಗೂ ಮಾಡಿಲ್ಲ ಅಂತೆ, ದೇವ್ರಾಣೆಗೂ. ಇಲ್ಲೋಡು, ಹಿಂಗೆಲ್ಲ ಸುಳ್ಳು ಹೇಳೋದೆಲ್ಲ ಬಿಟ್ಬಿಡ್ಬೇಕು ನೋಡು. ಮತ್ತೆ ನೀನು ಏನಾದ್ರೂ ನೀನು ನನ್ನ ಹತ್ರ ಗಾಂಚಲೆ ಮಾಡಿದೀಯ ಅಂತಂದ್ರೆ ಸರಿಯಾಗೋದಿಲ್ಲ. ಅದೇನಂತ ಸತ್ಯ ಬಾಯ್ ಬಿಟ್ರೆ ಹೋಯ್ತು ಅದೇ ತಿನ್ನೋದು ನೋಡು. ಅಲ್ಲಿ ಕೇಳು, ಅಲ್ಲಿ ಅವ್ರಿಗೆ ಹೆಂಗೆ ಅಂತ. ಅವ್ರು ಅದೇ ತಿಂದರು, ತಿಂದು ತಿಂದು ಸುಸ್ತಾಗಿ ಬಾಯಿ ಬಿಟ್ಟು ಅದೇನು ಸತ್ಯ ಬಾಯಿ ಬಿಟ್ಟು ಇವಾಗ ಸುಮ್ಮನೆ ಕುತ್ಕೊಂಡಿದ್ದಾರೆ. ಅಷ್ಟೇ, ನಿಮಗೆ ಬೇಲ್ ಸಿಗೋವರೆಗೂ ಸುಮ್ಮನೆ ಕುತ್ಕೋಬೇಕು. ಅದೇನು ನಮಗೆ ಸತ್ಯ ಬಾಯಿ ಬಿಟ್ಟರೆ ಸರಿ ನೀವು. ನಿಮ್ಮ ಉದ್ದೇಶ ಏನೋ ಅದನ್ನೆಲ್ಲ ಬಾಯಿ ಬಿಡಬೇಕು ಅಷ್ಟೇ. ಬಾಯಿ ಬಿಡಬೇಕು. ಅದನ್ನೆಲ್ಲ ನಿಮ್ಮ ಹತ್ರ ನಾವೆಲ್ಲ ಬರೆದ್ಬಿಟ್ಟು ನಾವೆಲ್ಲ ಸೈನ್ ಹಾಕ್ಸ್ಕೋಬೇಕು. ಇಲ್ಲಿ ಬಾಯ್ ಬಿಡು, ಬಾಯ್ ಬಿಡಮ್ಮ, ಬಾಯ್ ಬಿಡು, ಬಾಯ್ ಬಿಡೆ. ಹೇಳೆ, ನಿನ್ನ ಉದ್ದೇಶ ಏನು, ಯಾಕೆ ಹಿಂಗೆ ಮಾಡ್ತಾ ಇದೀಯ? ನೀನೇ ತಾನೇ ಹೇಳ್ಕೊಟ್ಟಿರೋದು, ನೀನೇ ತಾನೇ ಇದರಲ್ಲೆಲ್ಲ ನಾ ಫಸ್ಟ್ ನಂಬರ್ 1 ನೀನೇ ತಾನೇ. ಹಾಂ, ಹೇಳೆ ಹೇಳೆ, ಏಯ್ ಬಾಯ್ ಬಿಡು, ಬಾಯ್ ಬಿಡೆ, ಬಾಯ್ ಬಿಡೆ. ನೋಡಿ ಸರ್, ಎಷ್ಟು ಗಟ್ಟಿ ಇವಳು.
ನೋಡಿ, ಇಷ್ಟೊಂದೆಲ್ಲ ಹೊಡೆದ್ರು ಬಾಯಿ ಬಿಡ್ತಾ ಇಲ್ಲ ಅಂತಂದರೆ ಬೇರೆ ಥರ ಮಾಡಿ ಮೇಡಮ್. ಸುಮ್ಮನೆ ಯಾಕೆ ನೀವು ಲಾಠಿ ತಗೊಳ್ಳಿ, ಲಾಠಿ ತಗೊಬಿಟ್ಟು ಚೆನ್ನಾಗಿ ಬಾರಿಸ್ರಿ ಹೇಳ್ತೀನಿ. ಲಾಠಿ ತಗೊಳ್ಳಿ, ಸುಮ್ಮನೆ ಯಾಕೆ ಕೈಯೆಲ್ಲ ನೋವು ಮಾಡ್ಕೊಂತೀರ ಮೇಡಮ್, ಲಾಠಿ ತಗೊಳ್ಳಿ.
ಲಾಟಿ ಬೇಡ ಬಿಡಿ ಸರ್. ಶೂನೇ ಸಾಕು. ಏಯ್ ಹೇಳೆ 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 ಹೇಳೆ, ಕಾಲಂಗ ಶೂನಾಗ ಬೆಳ್ಳಿ ಇಸಕ್ ಬಿಡ್ತೀನಿ. ಹೇಳೆ ಹೇಳೆ. ಅಪ್ಪ, ಕಾಲು, ಅಪ್ಪ, ಆ, ಆ, ಆ.
ಕಾಲು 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 ಕಾಲು, ಆ ಕಾಲು ಕಾಲು. ಹೇಳೆ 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 ಹೇಳೆ, ಬಾಯ್ ಬಿಡೆ. ನಿನ್ನ ಉದ್ದೇಶ ಏನು? ನೀನೇ ತಾನೇ ಇದ್ರಾಗೆಲ್ಲ ಹೇಳ್ಕೊಟ್ಟಿರೋದು, ನೀನೇ ತಾನೇ ನಂಬರ್ 1. ಹೇಳೆ, ಬಾಯ್ ಬಿಡೆ, ಬಿಡೆ ಬಾಯಿ, ಬಾಯ್ ಬಿಡು, ಬಾಯ್ ಬಿಡು. ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ. ಏನು ಮಾಡಿಲ್ವಾ? ಏನು ಮಾಡಿಲ್ಲ, ಮಾಡಿಲ್ಲ, ಏನು ಮಾಡಿಲ್ವಾ? ಏನು ಮಾಡಿಲ್ವಾ? ಏನು ಮಾಡಿಲ್ವನೇ? ಏನು ಮಾಡಿಲ್ವಾ? ಏನು ಮಾಡಿಲ್ವಾ?
ಮೇಡಮ್, ಅವ್ರು ಹಂಗಾದ್ರೆ ಬಗ್ಗಲ್ಲ ಮೇಡಮ್. ಬೇರೆ ರೀತಿ ಆ್ಯಕ್ಷನ್ ತಗೊಳ್ಳಿ ನೀವು. ನೀವು ಬೇರೆ ರೀತಿ ಆ್ಯಕ್ಷನ್ ತಗೊಂಡ್ರೇನೆ ಇವ್ರು ಬಗ್ಗೋದು, ಇಲ್ಲ ಅಂತಂದರೆ ಇಲ್ಲ. ಬೇರೆ ರೀತಿ ನೋಡಿ ಮೇಡಮ್. ಅಲ್ಲೇನಾದರೂ ಘಾಟ್ ಗಿಟ್ ಹಾಕಿ, ಏನಾದರೂ ಮೆಣ್ಸಿನ್ಕಾಯಿ ಘಾಟ್ ಹಾಕಿ ಚೆನ್ನಾಗೆ ಇದು ಮಾಡಿ ಮೇಡಮ್, ಗೊತ್ತಾಗುತ್ತೆ.
ನಡೀರಿ ಸರ್, ನೋಡ್ತೀನಿ. ಇಷ್ಟಂದ್ರೆ ಇವಳು ಬಾಯಿ ಬಿಡಲಿಲ್ಲ ಅಂತಂದ್ರೆ ನಾನು ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತೀನಿ. ಹೇಳೆ, ಬಾಯ್ ಬಿಡೆ, ಬಾಯ್ ಬಿಡು, ಬಾಯ್ ಬಿಡು. ನೋಡಿ, ಇವಳು ಹೇಳ್ಕೊಟ್ಟು ಇವಾಗ ಏನೂ ತಪ್ಪಿಲ್ಲ ಅಂತ ಹೇಳ್ತಿದ್ದಾಳೆ ಶಿವಾನಿ ಬಾರಿ. ಇವಳು ಮಾತು ಯಾಕಾದರೂ ಕೇಳಿದ್ನೋ, ಯಾಕಾದರೂ ನಾನು ಹಿಂಗೆ ಕಳ್ತನ ಮಾಡಿ ಸಿಕ್ಕಾಕೊಂಡು. ಅಯ್ಯಪ್ಪ, ಸವಾಸೆಲ್ಲ ಇಲ್ಲಿರೋಕ್ಕಾಗಲ್ಲ ಯಪ್ಪ, ಜೈಲ್ನಾಗ ಇರೋಕ್ಕಾಗಲ್ಲ. ನಾಲ್ಕು ಗೋಡೆ ಮಧ್ಯೆ ಇರ್ಬೇಕಂದ್ರೆ ಎಂಥವ್ರಿಗೂ ಇರೋಕ್ಕಾಗಲ್ಲ. ಇವಳು ಮಾತು ಯಾಕಾದರೂ ಕೇಳಿದ್ನೋ, ಯಾಕಾದರೂ ಇವಳು ಮಾತು ಕೇಳಿದ್ ನೋಡಿ ಒಪ್ಕೊಂತಾನೆ ಇಲ್ಲ ಇವಳು. ಅಪ್ಪ, ಅವ್ರ ಅಡುಗೆ ಏಟ್ ನೆನೆಸ್ಕೊಂಡ್ರೆ ನನಗೆ ಈಗಲೂ ಭಯ ಆಗ್ತೈತೆ. ಅಮ್ಮ, ಅವ್ರ ಅದೇ ಏಟ್ ನೋಡು ಅಪ್ಪ, ಹೆಂಗೆ ಹೊಡಿತಾ ಇದ್ದಾರೆ. ಕಾಲು, ಅಪ್ಪ, ಕಾಲು ಕಾಲು ಇಸಕ್ಬೇಡ್ರಿ, ಕಾಲು ಇಸಕ್ಬೇಡ್ರಿ, ಕಾಲು ಇಸಕ್ಬೇಡ್ರಿ, ಕಾಲು ಯಾಕೆ ಇಸಕ್ತಾ ಇದ್ದೀರಪ್ಪೋ? ನೋಯ್ತೈತೆ, ನೋಯ್ತೈತೆ, ಇಸಕ್ಬೇಡ್ರಿ, ಇಸಕ್ಬೇಡ್ರಿ, ಕಾಲು ಯಾಕೆ ಇಸಕ್ತಾ ಇದ್ದೀರಾ? ಕಾಲು ಇಸಕ್ಬೇಡಿ, ಕಾಲು ಇಸಕ್ಬೇಡಿ, ಕಾಲು ಇಸಕ್ಬೇಡಿ, ಕಾಲು ಯಾಕೆ ಇಸಕ್ತಾ ಇದ್ದೀರಾ? ಕಾಲು ಯಾಕೆ ಇಸಕ್ತಾ ಇದ್ದೀರಾ? ಇಸಕ್ಬೇಡಿ, ಚಿಕ್ಬೇಡಿ, ಕಾಲು ಚಿಕ್ಬೇಡಿ, ಕಾಲು ಚಿಕ್ಬೇಡಿ. ಬಾಯ್ ಬಿಡೆ, ಬಾಯ್ ಬಿಡೆ, ಹೇಳ್ತಾ ಇಲ್ವಾ ಬಾಯ್ ಬಿಡು ಅಂತ? ಬಾಯ್ ಬಿಡು. ಏನ್ ನನ್ನ ಹತ್ರ ಏನು ಆಟ ಆಡ್ತಾ ಇದೀಯಾ? ನಿನ್ನ ಉದ್ದೇಶ ಏನು? ನೀನು ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಅದನ್ನು ಬಾಯ್ ಬಿಡು. ಅದನ್ನ ಬಾಯ್ ಬಿಟ್ರೆ ನಾನು ಮತ್ತೆ ಏನು ಮಾತಾಡೋದಿಲ್ಲ. ಬಾಯ್ ಬಿಡೆ. ಯಾಕೆ ಬಾಯ್ ಬಿಡೆ? ಬಿಡೆ ಬಾಯಿ, ಬಿಡೆ ಬಾಯ್ ಬಿಡೆ. ಯಾಕಾದ್ರೂ ಇವಳು ಮಾತು ಕೇಳಿದ್ನ ನೋಡು, ಒಪ್ಕೊಂತಾನೆ ಇಲ್ಲ. ಅವಳು ಪೊಲೀಸ್ನವ್ರ ಏನೇ ಅಂದ್ರೂ ಒಪ್ಕೊಂತಾನೆ ಇಲ್ಲ. ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ತಾಳೆ ಇವಳು. ಅಯ್ಯೋ, ಇವಳು ಮಾತು ಕೇಳಿ ನಾನು ಇವತ್ತು ಹಾಳಾಗೋದೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.